ಬಾರ ಪಟ್ನವ್ರ
ಮೊದಲಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರದ ಕಾ ಪಾದಕಮಲದಲ್ಲಿ ಹಣಿಮಣಿದು ಇವತ್ತು ತುರ್ತುವಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದ ಸಭೆಗೆ ಆಗಮಿಸಿದ ನನ್ನ ಆತ್ಮೀಯ ಪತ್ರಿಕಾ ಮಾಧ್ಯಮದವರು ಮತ್ತು ಟಿ ವಿ ಚಾನಲ್ದವರ ಪ್ರಥಮವಾಗಿ ಸ್ವಾಗತನ ಬಯಸುತ್ತಾ, ಅದರಂತೆ ಈ ವೇದಿಕೆ ಮೇಲೆ ಆಸೀನರಾಗಿದ್ದು ಆಗಿರುವಂಥ ನಮ್ಮ ಜಿಲ್ಲೆಯ ಎಸ್ ಸಿ ವಿಭಾಗದ ಪರಿಶಿಷ್ಟ ಜಾತಿ ವಿಭಾಗದ ಜಿಲ್ಲಾಧ್ಯಕ್ಷರಾಗಿರುವ ರಮೇಶ್ ಗುಬ್ಬೇವಾಡ ಅವರು ಸರ್ ಅವರೇ, ಅದರಂತೆ ಉಪಾಧ್ಯಕ್ಷ ಕಾರ್ಯದರ್ಶಿಗಳಾಗಿರುವಂಥ ಸಿದ್ದು ಅವರೇ, ಅದರಂತೆ ಉಪಾಧ್ಯಕ್ಷರಾಗಿರುವಂಥ ಪವಾರ್ ಅವರೇ, ಅದರಂತೆ ನಮ್ಮ ರಾಜು ಅವರೇ, ರಾಘು ಅವರೇ,
ರಾಘು ರಾಘು ಮಹಾದೇವ್ ಮಹಾದೇವ್ ಮಹಾದೇವ್
ಅದರಂತೆ ಮಹಾದೇವ್ ಅವರೇ, ಕೃಷ್ಣ ಅವರೇ, ಅದರಂತೆ ನಮ್ಮ ಗುಡ್ಮೆ ಅವರೇ, ಯುವರಾಜ್ ಅವರೇ, ಎಲ್ಲ ಆತ್ಮೀಯ ಈ ಸಭೆಯಲ್ಲಿ ಆಗಮಿಸಿದ ಎಲ್ಲರಿಗೆ ನನ್ನ ಅನಂತ ಸ್ವಾಗತವನ್ನು ಬಯಸಿ, ಇವತ್ತು
ಪಟ್ನ ಬಾ ಸ್ಟಾರ್ಟ್.
ದಲಿತ ವಿರೋಧಿ ಮುನಿರತ್ನ ಶಾಸಕರ ವಿರೋಧವಾಗಿ ಒಂದು ದಲಿತರಿಗೆ ನಿಂದಿಸಿದ ಮಾತಿಗಾಗಿ ಇವತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರ ಒಂದು ಎರಡು ಮಾತಾಡ ಮಾತಾಡಬೇಕನ್ನೋ ವಿನಂತಿ.
ಮೊದಲಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಪತ್ರಿಕಾ ಮಿತ್ರರಿಗೂ ಹಾಗೂ ಟಿ ವಿ ಚಾನಲ್ದವರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ, ಈ ಒಂದು ಸಭೆಯಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆಗಮ ಏನು ಭಾಗವಹಿಸಿರ್ತಕ್ಕಂಥ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಡ್ಮಿನ್ ಆಗಿರ್ತಕ್ಕಂಥ ಸಿದ್ದು ತೋಟದವರೇ, ಮಾಧ್ಯಮ ವಕ್ತಾರರಾಗಿರ್ತಕ್ಕಂಥ ಸಂಜೀವ್ ಚವ್ಹಾಣ್ ಅವರೇ, ರಾಜು ಪವಾರ್ ಅವರೇ, ರಾಘು ಅವರೇ, ಮಹಾದೇವ್ ಅವರೇ, ಕೃಷ್ಣ, ನಮ್ಮ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಗುಡುಮಿ ಅವರೇ, ಯುವರಾಜ್ ಅವರೇ, ಎಲ್ಲರೂ ಕೂಡ ಉಪಸ್ಥಿತರ ಇದ್ದಾರೆ. ಇವತ್ತು ರಾಜ್ಯದಲ್ಲಿ ಬಿ ಜೆ ಪಿಯ ಒಬ್ಬ ಮಾಜಿ ಮಂತ್ರಿ, ಹಾಲಿ ಶಾಸಕ ಇವತ್ತೇನು ಹೇಳಿಕೆ ಕೊಡ್ತಾ ಇದ್ದಾರಪ್ಪ ಅಂತಂದರೆ, ದಲಿತರ ಬಗ್ಗೆ, ದಲಿತರ ಹೆಣ್ಣು ಮಕ್ಕಳ ಬಗ್ಗೆ ಇವತ್ತು ಅವಹೇಳನಕಾರಿಯಾಗಿ ಮಾತನಾಡ್ತಕ್ಕಂಥ ಕೆಲಸ ಇವತ್ತು ಬಿ ಜೆ ಪಿ ಮಾಡ್ಕೊಂಡು ಬರ್ತಾಯಿದೆ.
ಇವತ್ತು ನಾವು ನೋಡ್ತಾ ಇದ್ದೇವೆ, ಬಿ ಜೆ ಪಿ ಯಾವತ್ತೂ ಕೂಡ ದಲಿತರ ವಿರೋಧಿ ಅಂತಕ್ಕಂಥದ್ದನ್ನು ಮತ್ತೊಮ್ಮೆ ಸಾಬೀತುಪಡಿಸ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾಯಿದೆ. ಏನು ನಿನ್ನೆ ದಿನ ನಮ್ಮ ಸರ್ಕಾರ ಅವರನ್ನು ಬಂಧಿಸುವುದರ ಮುಖಾಂತರ ಅವರನ್ನು ಎಡಮುರಿ ಕಟ್ಟಿ ಇವತ್ತೇನು ಬಂಧನ ಮಾಡಿದ್ದಾರೆ, ಅದಕ್ಕೋಸ್ಕರ ನಾವು ಮೊದಲಿಗೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಈ ಮೂಲಕ ಸಲ್ಲಿಸ್ತಾ ಇದ್ದೇನೆ. ಮುನಿರತ್ನ ಅವರನ್ನು ಬಂಧಿಸಿದ್ದಕ್ಕೆ. ಮುನಿರತ್ನ ಅವರ ಏನು ಏನು ಬಿ ಜೆ ಪಿ ಶಾಸಕರು ದಲಿತರ ಬಗ್ಗೆ ಮತ್ತು ದಲಿತ ಹೆಣ್ಣು ಮಕ್ಕಳ ಬಗ್ಗೆ ಏನು ತುಚ್ಛವಾಗಿ ಮಾತಾಡಿದ್ದಾರೆ ಅಂತ ಒಬ್ಬ ಏನು ಸುಮಾ ಏನು ಕೆಟ್ಟ ಒಬ್ಬ ಶಾಸಕನನ್ನು ಬಂಧಿಸಿದ್ದಕ್ಕೆ ನಮ್ಮ ರಾಜ್ಯ ಸರ್ಕಾರಕ್ಕೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ಇವತ್ತು ನೋಡ್ತಾ ಇದ್ದೇವೆ ನಾವು, ದೇಶದಲ್ಲಿ ದಲಿತರನ್ನು ಯಾವ ರೀತಿ ನಡೆಸ್ಕೊಂಡು ಬಂದಿದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದು. ಇವತ್ತು ಇಂದಿರಾ ಗಾಂಧಿಯವರು ಆಗಿರ್ಬೋದು, ರಾಜೀವ್ ಗಾಂಧಿ ಅವರು ಆಗಿರ್ಬೋದು, ಅಥವಾ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೂಡ ದಲಿತರ ಪರವಾಗಿದೆ. ಆದರೆ ಇವತ್ತು ನಾವು ನೋಡ ಇವರು ಬಿ ಜೆ ಪಿಯವರ ಒಂದು ವಿಚಾರಗಳನ್ನು ನೋಡಿದಾಗ ನಮಗನ್ನಿಸ್ತಾ ಇದೆ, ಇದು ಏನು ಮೊನ್ನೆ ಸಲ ನಾವು ಏನು ನಲ್ವತ್ತು ಪರ್ಸೆಂಟೇಜ್ ಸರ್ಕಾರವನ್ನು ನಾವು ಕಿತ್ತೆಸೆದರೂ ಕೂಡ ಇದೊಂದು ರಕ್ತ ಬೀಜಾಸುರನ ಥರ ಉಳ್ಕೊಂಡು ಇವತ್ತು ನಮ್ಮ ದಲಿತರ ಬಗ್ಗೆ, ಒಂದು ಹಿಂದುಳಿದ ವರ್ಗದವ್ರ ಬಗ್ಗೆ ಮಾತನಾಡ್ತಿದ್ದಾರಪ್ಪ ಅಂತಂದ್ರೆ ಅದು ಒಂದು ನಮ್ಮ ಏನು ಕೆಟ್ಟ ಮನಸ್ಥಿತಿ ಬಿ ಜೆ ಪಿಗರದು ಇವತ್ತು ತೋರಿಸ್ತಾ ಇದೆ. ಇವತ್ತೇನು ಇವರನ್ನು ಬಂಧನ ಮಾಡಿದ್ದಾರೆ, ಇವತ್ತು ಇಲ್ಲಿಂದ ನಮ್ಮ ರಾಜ್ಯ ಸರ್ಕಾರದಿಂದ, ಕರ್ನಾಟಕದಿಂದ ಈ ದೇಶಕ್ಕೆ ಒಂದು ಸಂದೇಶ ಹೋಗಬೇಕು. ಮುಂದಿನ ದಿನಮಾನಗಳಲ್ಲಿ ಯಾರೂ ಕೂಡ ದಲಿತರ ಬಗ್ಗೆ ಹಾಗೂ ಹಿಂದುಳಿದವ್ರ ಬಗ್ಗೆ, ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡ್ತಕ್ಕಂಥವ್ರಿಗೆ ಒಳ್ಳೆಯ ಕೆಟ್ಟ ಒಂದು ಪರಿಸ್ಥಿತಿ ಬರುತ್ತೆ ಮತ್ತು ಅವರಿಗೆ ಕಠಿಣ ಶಿಕ್ಷೆ ಆಗುತ್ತೆ ಅಂತಕ್ಕಂಥ ವ್ಯವ ಏನು ಸಂದೇಶ ಇಡೀ ದೇಶಕ್ಕೆ ಮುಟ್ಟಿಸ್ಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಕೂಡ ನಾವು ನಮ್ಮ ರಾಜ್ಯ ಸರ್ಕಾರದಲ್ಲಿ ನಮ್ಮ ಮುಖ್ಯಮಂತ್ರಿಗೆ ನಾವು ಈ ಮೂಲಕ ಮಾಡ್ಕೋತಾ ಇದ್ದೇವೆ. ಹಾಗೆಯೇ ಇವತ್ತು ಬಾಯಿ ತೆರೆದ್ರೆ ಏನು ಹೇಳ್ತಾರಪ್ಪ ಅಂತಂದ್ರೆ, ನಾವು ಸುಸಂಸ್ಕೃತರು, ಸಂಸ್ಕೃತರ ಸಂಸ್ಕಾರ ಸಂಸ್ಕೃತಿ ಬಗ್ಗೆ ಮಾತನಾಡ್ತಕ್ಕಂಥ ಬಿ ಜೆ ಪಿಗರು ಇವತ್ತು ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರಾಗಿರ್ಬೋದು, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರಾಗಿರ್ಬೋದು, ನಮ್ಮ ಏನು ತಮ್ಮ ಒಬ್ಬ ಶಾಸಕ ಇವತ್ತೇನು ಹೇಳಿದ್ದಾನೆ ಆ ವ್ಯಕ್ತಿಯ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಹೇಳ್ತಾರೆ? ಇವತ್ತು ತಮ್ಮ ಪಕ್ಷದ ಶಾಸಕನಾಗಿ ಮಂತ್ರಿಯಾಗಿದ್ದಂಥವ್ರು ಇವತ್ತು ದಲಿತರ ಬಗ್ಗೆ ಮಾತನಾಡ್ತಾರೆ, ಸಂಸ್ಕೃತಿ ಬಗ್ಗೆ ಕೆ ಒಳ್ಳೆಯ ಮಾತನಾಡ್ತಕ್ಕಂಥ ಬಿ ಜೆ ಪಿಗರು ತಮ್ಮ ಶಾಸಕನ ಬಗ್ಗೆ ಏನು ಉತ್ತರ ಕೊಡ್ತಾರೆ ಅಂತಕ್ಕಂಥದ್ದನ್ನು ಕೂಡ ಈ ಮೂಲಕ ನಾನು ಕೇಳ್ತಾ ಇದ್ದೇನೆ. ಹಾಗೆ ಹಿಂದೂಗಳು ನಾವೆಲ್ಲ ಒಂದು ಅಂತಕ್ಕಂಥ ಮಾತನ್ನು ಇವತ್ತು ಬಿ ಜೆ ಪಿಗರು ಯಾವತ್ತೂ ಹೇಳ್ಕೊಂಡು ಬಂದಿದ್ದಾರೆ. ಆದರೆ ಎಲ್ಲಿ ತೋರಿಸ್ತಾ ಇದ್ದಾರೆ ಹಿಂದೂಗಳು ನಾವೆಲ್ಲ ಒಂದು ಅಂತಕ್ಕಂಥದ್ದು? ಇವತ್ತು ದಲಿತರನ್ನು ತುಚ್ಛವಾಗಿ ಕಾಣ್ತಕ್ಕಂಥದ್ದು ನೋಡ್ತಿದ್ದೀವಿ, ಹಿಂದುಳಿದವರನ್ನು ನೋಡ್ತೀವಿ, ಅಲ್ಪಸಂಖ್ಯಾತರನ್ನು ಏನು ಬೇರೆ ಬೇರೆ ರೀತಿಯಿಂದ ವರ್ಗೀಕರಣ ಮಾಡಿ ಅವರನ್ನು ವ್ಯವಸ್ಥಿತವಾಗಿ ತುಳಿತಕ್ಕಂಥ ಕೆಲಸ ಇವತ್ತು ಬಿ ಜೆ ಪಿ ಮಾಡ್ತಾಯಿದೆ. ಹಿಂದೂಗಳಲ್ಲಿಯೂ ಕೂಡ ನಮ್ಮ ದಲಿತರನ್ನು ವಿಶೇಷವಾಗಿ ಏನು ಈ ಹೆಣ್ಣು ಮಕ್ಕಳನ್ನು ಕೂಡ ಅವಮಾನ ಮಾಡ್ತಕ್ಕಂಥ ಕೆಲಸ ಇವತ್ತು ಬಿ ಜೆ ಪಿ ಮಾಡ್ತಾಯಿದೆ. ಆದ್ದರಿಂದ ಈ ಮೂಲಕ ನಾವು ಏನಪ್ಪ ಅಂತಂದ್ರೆ ಮನವಿಯನ್ನು ಮಾಡ್ತೀವಿ, ಮುನಿರತ್ನ ಅವರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು ಮತ್ತು ಇಡೀ ದೇಶದಲ್ಲಿ ಇದೊಂದು ಇತಿಹಾಸದ ರೀತಿಯಲ್ಲಿ ದಲಿತರ ಮೇಲೆ ಏನಾದರೂ ಕಾನೂನು ಏನಾದರೂ ಹಲ್ಲೆಗಳಾದರೆ ಅವ್ರ ಬಗ್ಗೆ ತುಚ್ಛವಾಗಿ ಮಾತನಾಡಿದರೆ ಒಂದು ಕಠಿಣ ಕ್ರಮ ಆಗುತ್ತೆ ಅಂತಕ್ಕಂಥ ಸಂದೇಶ ದೇಶಕ್ಕೆ ಮುಟ್ಟಬೇಕು ಅಂತಕ್ಕಂಥದ್ದನ್ನು ಕೂಡ ಈ ಮೂಲಕ ನಾನು ಹೇಳ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ನಾವು ಅವರ ವಿರುದ್ಧ ವಿಶೇಷವಾದ ಕಾನೂನನ್ನು ತಂದು ಹೆಣ್ಣು ಮಕ್ಕಳಿಗೆ ಇವತ್ತು ನೋಡ್ರಿ, ನಲವತ್ತು ಪರ್ಸೆಂಟೇಜ್ ಕೇಳ್ತಕ್ಕಂಥ ಬಿ ಜೆ ಪಿ ಸರ್ಕಾರ ಇತ್ತು. ಮೊನ್ನೆ ಅದೆಲ್ಲ ಮುಗ್ದಂದ್ರೂ ಕೂಡ ಮತ್ತೆ ಮುನಿರತ್ನ ಅವ್ರು ಏನು ಕೇಳಿದಾರಪ್ಪ ಅಂತಂದ್ರೆ, ನನಗೆ ಮೂವತ್ತು ಲಕ್ಷ ರೂಪಾಯಿ ಲಂಚವನ್ನು ಕೊಡು, ಇಲ್ಲದೇ ಇದ್ದರೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ಸಾಲ ತಂದು ಕೊಡೋದು ಕೇಳಿದಂತ. ಸಾಲ ತಂದು ಕೊಡೋದು ಆಗದೇ ಇದ್ರೆ, ಇಲ್ಲ ಸರ್ ನಮ್ಮ ಹತ್ರ ದುಡ್ಡಿಲ್ಲ, ದಲಿತರ ಹತ್ರ ದುಡ್ಡು ಇರೋದಿಲ್ಲ, ನಮ್ಮಲ್ಲಿ ದುಡ್ಡಿಲ್ಲ ಸರ್, ನಾವು ಸಮ್ ಸಮಸ್ಯೆಯಲ್ಲಿದ್ದೀನಿ, ನಾನು ಕೊಡ್ಲಿಕ್ಕೆ ಆಗಂಗಿಲ್ಲ ಅಂದಾಗ ಏನಪ್ಪ ಅಂತಂದ್ರೆ, ನಿಮ್ಮ ಮನೇಲಿ ನಿಮ್ಮ ಹೆಣ್ಮಕ್ಳನ್ನು ತಂದುಬಿಡು, ಆಮೇಲೆ ಏನದಲ್ಲ ನಿಮ್ಮ ತಾಯಿ ಬಗ್ಗೆ ತುಚ್ಛವಾಗಿ ಮಾತನಾಡೋದು, ಹತ್ತು ವರ್ಷದ ಹೆಣ್ಣು ಮಗುವಿನ ಬಗ್ಗೆ ತುಚ್ಛವಾಗಿ ಮಾಡ್ತಕ್ಕಂಥ ಕೆಲಸ ಇವತ್ತು ಏನು ಮುನಿರತ್ನ ಅವರು ಮಾಡಿದ್ದಾರೆ, ಬಿ ಜೆ ಪಿಯ ಶಾಸಕರು ಮಾಜಿ ಮಂತ್ರಿಗಳು ಏನು ಮಾಡಿದ್ದಾರೆ, ಇದು ಭಾಳ ಅವಹೇಳನಕಾರಿ ಮತ್ತು ದಲಿತರಿಗೆ ಮಾಡಿರ್ತಕ್ಕಂಥ ಒಂದು ದೊಡ್ಡ ಅವಮಾನ. ಇದು ಇಡೀ ಹೆಣ್ಣು ಕುಲ ಮತ್ತು ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಇವತ್ತು ಏನು ಮುನಿರತ್ನ ಅವರು ಮಾಡಿದ್ದಾರೆ, ಅದಕ್ಕೆ ತಕ್ಕ ಶಿಕ್ಷೆ ನಾವು ಸರ್ಕಾರ ತಗೋಬೇಕು. ಮತ್ತು ಬಿ ಜೆ ಪಿಯವರು ನೈತಿಕವಾದಂಥ ಏನು ಬಿ ಜೆ ಪಿ ರಾಜ್ಯಾಧ್ಯಕ್ಷರು ಮತ್ತು ಏನು ಬಿ ಜೆ ಪಿಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು ಅವರ ನೈತಿಕ ಹೊಣೆಯನ್ನು ಹೊತ್ತು ಅವನಿಗೆ ಏನಪ್ಪ ಅಂದ್ರೆ ರಾಜೀನಾಮೆ ಕೊಡಿಸ್ಬೇಕು ಅಂತಕ್ಕಂಥ ಮಾತನ್ನು ಈ ಮೂಲಕ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
ಈಗ ದಲಿತರ ಬಗ್ಗೆ ಇಷ್ಟು ಕಾಳಜಿ ಇಟ್ಕೊಂಡು ಮಾಡ್ತಕ್ಕಂಥ ಬಿ ಜೆ ಪಿ ಈ ಪ್ರಶ್ನೆ ನೀವು ಮೊದಲೇ ಇಂಥ ಪ್ರಕರಣಗಳು ಸಾಕಷ್ಟು ಆದಾಗ ನೀವು ಯಾಕೆ ದನಿ ಎತ್ತಲ್ಲ? ಕಾಂಗ್ರೆಸ್ನವ್ರು ಯಾಕೆ ದನಿ ಎತ್ತಲ್ಲ? ಗುಬ್ಬೇವಾಡವ್ರು ಕೇಳೋದು.
ಸರ್ ಏನು ರೀ
ಕಾಂಗ್ರೆಸ್ನವರು ಖರ್ಗೆ ಅವ್ರಿಗೆ ಬೈದಾಗ ಎಲ್ಲಿದ್ದೀರಿ? ಖರ್ಗೆ ಅವ್ರ ಬಗ್ಗೆ ಏನೂ ಹೇಳೇ ಇಲ್ಲ. ಖರ್ಗೆ ಅವರ ವಿರುದ್ಧ ಸಾಕಷ್ಟು ಇದು ಮಾಡಿದ್ರಿ.
ಖರ್ಗೆ ಅವ್ರಿಗೆ ನಾ ಮಾತಾಡಿದಾಗ ನಾವು ಅವ್ರ ಪರವಾಗಿ ನಿಂತ್ಕೊಂಡಿದ್ದೀವಿ ಸರ್. ಖರ್ಗೆ ಸರ್ ನಾವು ಖರ್ಗೆ ಅವ್ರ ಪರವಾಗಿ ಕ ಏನು ಇವರು ಇಲ್ಲಿ ಸರ್ ಪತ್ರಿಕಾಗೋಷ್ಠಿ ಅಲ್ಲ ಸರ್, ನಾವು ಹೋರಾಟ ಮಾಡಿದ್ದೀವಿ, ಅಂಬೇಡ್ಕರ್ ಸರ್ಕಲ್ದಲ್ಲಿ ನಿಂತು ಹೋರಾಟ ಮಾಡಿದ್ದೀವಿ.
ಎಲ್ಲಿ ಪ್ರೆಸ್ ಮೀಟ್ ಮಾಡಿದಿರಿ? ಪತ್ರಿಕಾಗೋಷ್ಠಿ ಕರೆದಿದ್ದೀರಿ ಒಂದು ಸಿದ್ದು ಅವರೇ. ಗಮನಕ್ಕೆ.
ಇಲ್ಲ ನಾವು ಬೇಕಿದ್ರೆ ನಿಮ್ಮ ಪತ್ರಿಕಾ ಪ್ರಕಟಣೆ ನಿಮಗೆ ನಾವು ಕೊಡ್ತೀವಿ, ಮೊನ್ನೆದಲ್ಲ ನಾವು ಲಾಸ್ಟ್ ಟೈಮ್ ಮಾಡಿದ್ದೀವಿ, ನಾನು ಏ ಮಾಡಿದ್ದೀನಿ ಸರ್.
ಹಾ, ಕೊಟ್ಟಿಲ್ಲ ಅಂತ ಹೇಳ್ತಾರೆ. ನೀವು ಅದನ್ನು ಖಂಡಿಸೋ ರೀತಿ ಹೇಗೆ?
ನಾವು ನಾವು ಯಾವತ್ತೂ ಖಂಡಿಸಿದ್ದೀವಿ ದಲಿತರ ಬಗ್ಗೆ ಅಲ್ಲ, ನಾವು ಯಾವುದೇ ಪಕ್ಷದಲ್ಲಿರಲಿ, ನಮ್ಮ ಖರ್ಗೆ ಸಾಹೇಬ್ರ ಬಗ್ಗೆ ಅಂತೂ ನಾವು ಯಾವತ್ತೂ ಕೂಡ ಗಟ್ಟಿಯಾಗಿ ನಿಂತಿದ್ದೀವಿ. ಖರ್ಗೆ ಸಾಹೇಬ್ರ ಬಗ್ಗೆ ಬಣ್ಣದ ಬಗ್ಗೆ ಒಂದು ಬಾರಿ ಮಾತಾಡಿದ್ರು ಯಾರೋ ಒಬ್ಬರು ಅರಗನ ಜ್ಞಾನೇಂದ್ರ ಮಾತಾಡಿದಾಗ ನಾವು ಬೀದಿಯಲ್ಲಿ ನಿಂತು ಹೋರಾಟ ಮಾಡಿ ಆವಾಗ ನಾವು ಅವ್ರಿಗೆ ತಕ್ಕ ಉತ್ತರ ಕೊಟ್ಟಿದ್ದೀವಿ ಆ ಸಂದರ್ಭದಲ್ಲಿ.
ಇಲ್ಲ, ಅರಗ ಅರಗ
ಯಾವತ್ತೂ ಕೂಡ ಅದೀವಿ ಸರ್ ನಾವು.
ಈ ನಾರಾಯಣ ಸ್ವಾಮಿ ಅವರು ಶೆಡ್ ಗಿರಾಕಿ ಅಲ್ಲ, ನಿಮ್ಮ ಪಕ್ಷದ ಸಚಿವರೇ ಶೆಡ್ ಗಿರಾಕಿ ಅಂತ ಬೈತಾರೆ.
ಆ ನಾರಾಯಣ ಸ್ವಾಮಿ ಮಾತಾಡ್ದು ಅದು ಮಾತಾಡಿಲ್ಲ, ಅದು ಅದು ಒಂದು. ಹಾಂ,
ನಾರಾಯಣ ಸ್ವಾಮಿ ಅವರು ನಾರಾಯಣ ಸ್ವಾಮಿ ಅವರು ಯಾವ ಪಕ್ಷದವರೇ ಇರಲಿ, ದಲಿತರೆಲ್ಲ ಹೌದೋ ಅಲ್ವೋ?
ಇಲ್ಲ ಸರ್, ನಾವು ಯಾವತ್ತು
ಅಲ್ಲಲ್ಲ, ನಾನು ನಿಮ್ಮ ಪ್ರಶ್ನೆಗೆ ನೀವು ಕರೆಕ್ಟಾಗಿ ಉತ್ತರ ಕೊಡಿ. ನಾರಾಯಣ ಸ್ವಾಮಿ ಅವರು ದಲಿತರು ಹೌದೋ ಅಲ್ವೋ?
ಅಲ್ಲ ಸರ್ ಮಾಡಿದ್ದು ಹಾಂ
ಹೌದಿಲ್ವಾ? ಅವ್ರ ಶೆಡ್ ಗಿರಾಕಿ ಅಂತ ಹೇಳಿ ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರು ಕೇಳ್ತಾರೆ.
ಇಲ್ಲ ಸರ್, ಅದ್ರ ಬಗ್ಗೆ ನಮ್ಮ ನಾಯಕರು ಕೂಡ ಮಾತಾಡಿದ್ದಾರೆ. ನಮ್ಮ ನಾಯಕರ ಸೂಚನೆ ಮೇರೆಗೆ ನಾವು ಯಾವತ್ತೂ ಕೂಡ ನಾವು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತದೊಂದಿಗೆ ಮತ್ತು ದಲಿತರ ಪರವಾಗಿ ನಾವು ಯಾವತ್ತೂ ಕೂಡ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ನಾಯಕರೇನು ಸೂಚನೆ ಕೊಟ್ಟಿರ್ತಾರೆ ಅದ್ರ ಜೊತೆ ನಾವು ಇರ್ತೀವಿ ಯಾವತ್ತು.
ಅಲ್ಲಲ್ಲ, ಅದು ಸೂಚನೆ ಕೊಟ್ಟಷ್ಟು ಅಷ್ಟೇ ನೀವು ಮೂವ್ಮೆಂಟ್ ಮಾಡ್ತೀರ ನಂಗೆ.
ಇಲ್ಲ ಸರ್, ಇಲ್ಲ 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 ಸರ್, ಇವತ್ತು ಬಂದಿದ್ದೀವಲ್ಲ ನಾವು, ಇವತ್ತು ನಾವು ಕೂತಿದ್ದೀವಲ್ಲ, ಯಾವತ್ತೂ ಕೂತೀವಿ ನಾವು.
ಇದು ದಲಿತರ
ನಾವು ಯಾವತ್ತೂ ದಲಿತರ ಪರವಾಗಿದ್ದೀವಿ. ಮಹಿಳೆಯರಿಗೆ ಅನ್ಯಾಯವಾದಾಗ ಕೂಡ ನಾವು ಅವ್ರ ಜೊತೆ ಇದ್ದೀವಿ ಸರ್.
ದಲಿತರಂದ್ರೆ ಒಂದು ಸ್ವಾಭಿಮಾನ ಕಿಚ್ಚು ಸರ್.
ಹಾಂ,
ಅಲ್ಲಲ್ಲ, ಸ್ವಾಭಿಮಾನ ಕಿಚ್ಚು ಮಾತನಾಡೋದ್ರಲ್ಲಿ ಇದೆ, ನಿಮ್ಮ ಹೋರಾಟಗಳಲ್ಲಿ ಕಾಣಿಸ್ತಾ ಇಲ್ಲ. ದಲಿತರನ್ನ ಇವರು ಬಳಕೆ ಮಾಡ್ಕೋತಾ ಇದ್ದಾರೆ, ಅವರು ಬಳಕೆ ಮಾಡ್ಕೋತಾ ಇದ್ದಾರೆ. ದಲಿತರ ನಿಜವಾದ ಕಾಳಜಿ ಯಾರು ಮಾಡ್ತಾ ಇದ್ದಾರೆ? ನೀವು ದಲಿತ ನಾಯಕರನ್ನ ಇಟ್ಕೊಂಡವ್ರು ಅದನ್ನು ಖಂಡಿಸ್ಬೇಕು, ಅಥವಾ ನಿಮ್ಮದೇ ಪಕ್ಷದವರು ಇದ್ದಾರೆ ಸ್ಪಷ್ಟೀಕರಣ ಕೊಡ್ಬೇಕು ನೀವು ಅದಕ್ಕೆ.
ಇವಾಗ
ಈಗ ಖರ್ಗೆ ಅವರು ತಗೊಂಡಿದ್ದಾರೆ, ಅವರು ಹಗರಣ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾರಾಯಣ ಸ್ವಾಮಿ ಅವರು ಹೇಳ್ತಾರೆ.
ಅದ್ರ ಬಗ್ಗೆ ನಮ್ಮ ಆಲಗೂರು ಸಾಹೇಬ್ರ ಜೊತೆ ನಾವು ಇಲ್ಲಿ ಕೂತು ಇಲ್ಲಿ ಒಂದು ಪತ್ರಿಕಾಗೋಷ್ಠಿ ಆಗಿದೆ ಸರ್.
ಹಾ.
ಆಲಗೂರು ಸಾಹೇಬ್ರ ಅವ್ರ ಜೊತೆ ಅದ್ರ ಅದ್ರ ಪರವಾಗಿ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ರೆ ನಾವೇ ಮಾಡ್ಬೇಕಾಗಿದ್ದನ್ನು ನಮ್ಮ ನಾಯಕರು ಮಾಡ್ತಂದಾಗ ಮಾಡಿ ಸರ್ ಅಂತೇಳಿ ನಾವು ಅದನ್ನು ಇದು ಮಾಡಿದ್ವಿ ಲಾಸ್ಟ್ ಟೈಮ್.
ರೈಟ್.
ಹಾಂ.